ನಮಸ್ಕಾರ ವೀಕ್ಷಕರೇ, TV99 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸೋಮಶೇಖರ್.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ
ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ
ರಾವಣ ದರ್ಪ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನ ಕಾರಣಲಿಂಗಂ
ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ
ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ
ಸಂಚಿತ ಪಾಪ ವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಸುರಗುರುಸುರವರಪೂಜಿತಲಿಂಗಂ ಸುರವನ ಪುಷ್ಪ ಸದಾರ್ಚಿತಲಿಂಗಂ
ಪರಮಪದಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
For more updates, like, comment, subscribe to our channel. Hey darlings, గంటని click చేయడం మర్చిపోకండి.
ಗುರುವೇ ನಿನ್ನಾಟ ಬಲ್ಲವು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವು ಯಾರ್ಯಾರು.
ಸಿದ್ಧ್ಯರ್ಥಂ ಕುಲದೇವತಾ ಪೂರ್ಣಾನುಗ್ರಹ ಸಿದ್ಧಾರ್ಥಂ ಅಸ್ಮಿನ್ ಸ್ಥಳದೇವತಾ ನಾಗಲಿಂಗೇಶ್ವರ ಸ್ವಾಮಿನ ಪೂರ್ಣಾನುಗ್ರಹ ಸಿದ್ಧಾರ್ಥಂ ನಾಗಲಿಂಗೇಶ್ವರ ಸ್ವಾಮಿ ಪ್ರೀತ್ಯರ್ಥ ಪಂಚಾಮೃತಾಭಿಷೇಕ ಪೂರ್ವಕ ರುದ್ರಾಭಿಷೇಕ ಪೂಜಾ ಆರಾಧನಂ ಚ ಕರಿಷ್ಯೆ. ಅನುರುದ್ಧತಾ ಸಿದ್ಧಾರ್ಥಂ ಮಹಾಗಣಪತಿ ಪ್ರಾರ್ಥನಂ ಚ ಕರಿಷ್ಯೆ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ನಂದೀಶ್ವರ ಮಹಾಪ್ರಾಜ್ಞ ಸರ್ವಶಾಸ್ತ್ರ ವಿಶಾರದ ಚಂದ್ರಶೇಖರ ಸೇವಾರ್ಥಂ ಅನುಜ್ಞಾಂ ದೇಹಿ ಪ್ರಭು. ನಂದೀಶ್ವರಾಯ ನಮಃ. ಅನುಜ್ಞಾಂ ದೇಹಿ. ಪ್ರಾರ್ಥನಾಂ ಸಮರ್ಪಯಾಮಿ.
ಅಕ್ಕಯ್ಯ ನೋಡು ಬಾರೇ ಈ ಚೆಲ್ವನ, ಚಿಕ್ಕವಳೆ ನೋಡು ಬಾರೇ, ಚಿಕ್ಕವಳೆ ನೋಡು ಬಾರೇ, ಕೆಳಹೈದ ನೋಡು ಬಾರೇ ಕಂದನ, ನಲಿದು ನೋಡು ಬಾರೇ, ಕುಣಿದು ನೋಡು ಬಾರೇ.
ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮಮ್ಮ ದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ. ಈ ನಿದ್ದೆ ಸಾಕು ನೀ ಎದ್ದು ಬಾರು, ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗ್ಗಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮುದ್ದು ಮಾದಯ್ಯನ್ ಮುಂದೆ ಬಗ್ಗಿ ಕುಣೀರು. ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮುದ್ದು ಮಾದಯ್ಯನ್ ಮುಂದೆ ಬಗ್ಗಿ ಕುಣೀರು. ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮಮ್ಮ ದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ. ಈ ನಿದ್ದೆ ಸಾಕು ನೀ ಎದ್ದು ಬಾರು, ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗ್ಗಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮುದ್ದು ಮಾದಯ್ಯನ್ ಮುಂದೆ ಬಗ್ಗಿ ಕುಣೀರು. ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮುದ್ದು ಮಾದಯ್ಯನ್ ಮುಂದೆ ಬಗ್ಗಿ ಕುಣೀರು.
ಕಾಡೆಲ್ಲ ತುಂಬೈತೆ ಹೂಗಂಧ, ಕಾವೇರಿ ಹರಿದೈತೆ ಏನ್ ಚಂದ, ಕುನಿಗ್ಯಾವೋ ಗುಬ್ಬಿ ತಂದ್ಯಾವೋ ಗುಟ್ಟು, ನಲಿದ್ಯಾವೋ ನವಿಲು ನುಲಿದ್ಯಾವೋ ನಾಗ. ಕೊಡುವಾಗ್ಲೆಲ್ಲ ಕೊಡ್ತಾನು ನಮ್ಮಪ್ಪ ಶಿವ, ಅವನು ಒಲಿದರೆ ಕೊರಡು ಕೊನರೆ ಬಂಗಾರ ಬಾಳಬ್ಬ. ಅಕ್ಕರೆ ಮಾತಾಡಿ ಪೂಜೆ ಮಾಡಿ ಅಂದವನೇ ಮಾದೇವ. ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮಮ್ಮ ದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ. ಈ ನಿದ್ದೆ ಸಾಕು ನೀ ಎದ್ದು ಬಾರೋ, ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗ್ಗಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮುತ್ತು ಮಾದಯ್ಯನ್ ಮುಂದೆ ಬಗ್ಗಿ ಕುಣೀರು, ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮುತ್ತು ಮಾದಯ್ಯನ್ ಮುಂದೆ ಬಗ್ಗಿ ಕುಣೀರು. ಕೆಂಪಾದೋ ಸೊಂಪಾದೋ ಬಾನೆಲ್ಲ, ತಂಪಾದೋ ತಂಪಾದೋ ಮಾಳೆಲ್ಲ, ಈ ಹಕ್ಕಿ ಹಾಡ ಆ ತುಂಬಿನಾದ ಚಂದ್ರ ಚಕೋರ ಚಲ್ಲಟಗಾರ ಚಂದ್ರಮೈಕಾರ ಮಾದೇವ. ಕೇಳಯ್ಯ ದುಂಡು ಎದ್ದೇಳೋ ಮಂಡೆ, ಗೊಡುವಾಗ್ಲೆಲ್ಲ ಕೊಡ್ತಾನು ನಮ್ಮಪ್ಪ ಶಿವ, ಅವನು ಒಲಿದರೆ ಕೊರಡು ಕೊನರಿ ಬಂಗಾರ ಬಾಳವ್ವ. ಅಕ್ಕರೆ ಮಾತಾಡಿ ಪೂಜೆ ಮಾಡಿ ಅಂದವನೇ ಮಾದೇವ. ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮಮ್ಮ ದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡು ಮಾದೇವ. ಈ ನಿದ್ದೆ ಸಾಕು ನೀ ಎದ್ದು ಬಾರೋ, ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗ್ಗಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮುತ್ತು ಮಾದಯ್ಯನ್ ಮುಂದೆ ಬಗ್ಗಿ ಕುಣೀರು, ಅರೆ ಅರೆ ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮುತ್ತು ಮಾದಯ್ಯನ್ ಮುಂದೆ ಬಗ್ಗಿ ಕುಣೀರು.
ಒಬ್ಬನೇ ಮಂಜುನಾಥನೊಬ್ಬನೇ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಜ್ಞಾನಕ್ಕೂ ಧ್ಯಾನಕ್ಕೂ ಒಬ್ಬನೇ, ಭಕ್ತಿಗೂ ಮುಕ್ತಿಗೂ ಒಬ್ಬನೇ, ಅವನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ನೀನೊಂದು ಕಲ್ಲು ಎಂದೆ, ನೀನೆಲ್ಲೂ ಇಲ್ಲವೆಂದೇ,
ಮಂಜುನಾಥ ಮಂಜುನಾಥ.
ನೀನೆ ನನ್ನ ಬಳಿಗೆ ಬಂದು ನಿನ್ನಲ್ಲೇನೇ ಇರುವೆನೆಂದೇ. ನನ್ನ ಕಣ್ಣ ತೆರೆ ತೆರೆದು ಒಳಗಣ್ಣ ತೋರಿಸಿದೆ,
ಮಂಜುನಾಥ ಮಂಜುನಾಥ.
ನನ್ನ ಪಾಪ ತೊಳೆಯಲೆಂದು ಗಂಗೆಯಂತೆ ಭೂಮಿಗಿಳಿದೆ. ಪೊರೆಯನು ತೆರೆಯಲು ಒಬ್ಬನೇ, ಪೊರೆಯಲು ನಮ್ಮನು ಒಬ್ಬನೇ, ಹರನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ.
ಶಂಕರ ಶಂಕರ ಹರ ಹರ ಶಂಕರ ಮುರಹರ ಭವಹರ ಶಶಿಧರ ಶುಭಕರ ಜಯ ಜಯ ಶಂಭೋ ಜಯ ಜಯ ಚಂದ್ರಧರ ಜಯ ಜಯ ಶಂಭೋ ಜಯ ಜಯ ಗಂಗಾಧರ.
ತಂದೆಯಿಲ್ಲದೋನೇ ಎಂದೇ ಆಗಿ ನೀನು ಬಂದೆ. ನಾನು ಅನ್ನು ಅಹಂಕಾರ ಸುಟ್ಟು ಭಸ್ಮ ಮಾಡಿದೋನೆ. ಮಂಜನ್ನು ದೀಪ ಮಾಡಿ ಹೊಸ ಜನ್ಮವನ್ನೇ ತಂದೆ. ಅರಿವಿಗೇನೆ ಗುರುವಾದ ಗುರುಗಳ ಗುರು ಇವನೇ, ಸತ್ಯವೂ ನಿತ್ಯವೂ ಒಬ್ಬನೇ, ಧರ್ಮವೂ ದೈವವೂ ಒಬ್ಬನೇ, ಶಿವನೊಬ್ಬನೇ.
ಶಂಕರ ಶಂಕರ ಹರ ಹರ ಶಂಕರ ಮುರಹರ ಭವಹರ ಶಶಿಧರ ಶುಭಕರ ಜಯ ಜಯ ಶಂಭೋ ಜಯ ಜಯ ಚಂದ್ರಧರ
ಶಂಕರ
ಜಯ ಜಯ ಶಂಭೋ ಜಯ ಜಯ ಗಂಗಾಧರ
ಪುರಹರ
ಜಯ ಜಯ ಶಂಭೋ ಜಯ ಜಯ ಗೌರೀಧರ
ಶಂಭೋ
ಜಯ ಜಯ ಶಂಭೋ ಜಯ ಜಯ
ಹರ ಹರ ಮಂಜುನಾಥ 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 ಮಂಜುನಾಥ.
ಇವತ್ತು ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ವಿಶೇಷ ಪೂಜೆವಾಗಿ ನಾಗಲಿಂಗೇಶ್ವರ ಸ್ವಾಮಿಗಳಾದಂಥ ನಮ್ಮ ಅರ್ಚಕರಾದಂಥ ಸಂದೇಶ್ ಸ್ವಾಮಿಗಳು ನಮ್ಮ ಜೊತೆ ನೇರವಾಗಿದ್ದಾರೆ.
ಸಂದೇಶ.
ಈ ಒಂದು ಶಿವರಾತ್ರಿ ಹಬ್ಬದ ಕುರಿತು, ಆ ಶಿವನ ಪರಮಾತ್ಮನನ್ನ ಕುರಿತು ಏನು ಹೇಳ್ತಾರೆ ಕೇಳೋಣ ಬನ್ನಿ ನೇರವಾಗಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಮೃತಾಯ ಶ್ರೀಧರಾಯ ನಮೋ ನಮಃ. ಸದ್ಗುರು ಶ್ರೀಧರ ಸ್ವಾಮಿನೇ ನಮಃ. ವಾಗರ್ತಾವ್ಯ ಸಂಪೃಕ್ತೌ ವಾಗರ್ತ ಪ್ರತಿಬದ್ಧೆ ಜಗತಃ ಪಿತರ ವಂದೇ ಪಾರ್ವತೀ ಪರಮೇಶ್ವರೌ. ಶ್ರೀ ನಾಗಲಿಂಗೇಶ್ವರ ಸ್ವಾಮಿನೇ ನಮಃ. ಬೆಂಗಳೂರಿನ ಕುಂದನಹಳ್ಳಿ ಗ್ರಾಮದಲ್ಲಿರುವಂಥ ನೆಲೆಸಿರುವಂಥ ನಾಗಲಿಂಗೇಶ್ವರ ಸ್ವಾಮಿಯ ಶಿವರಾತ್ರಿ ಪ್ರಯುಕ್ತ ಇವತ್ತು ಬೆಳಗ್ಗೆಯಿಂದ ಮೊದಲ ಮಹಾಭಿಷೇಕ ಅಂದರೆ ಪಂಚಾಮೃತ ಪೂರ್ವಕವಾಗಿ ರುದ್ರಾಭಿಷೇಕ ಪೂರ್ವಕ ಮಹಾಭಿಷೇಕ ಬೆಳಗ್ಗೆ 5:30ಗೆ ಮೊದಲ ಅಭಿಷೇಕ ಸ್ಟಾರ್ಟ್ ಆಗಿ ನಂತರ 7 ಗಂಟೆಗೆ ಮಹಾಮಂಗಳಾರತಿ ಪ್ರಯುಕ್ತವಾಗಿ ಇದು ಮೊದಲನೇ ಅಲಂಕಾರದಲ್ಲಿ ಬಂಗಾರದ ನಾಗಲಿಂಗೇಶ್ವರ ಅಂದರೆ ಬಂಗಾರದ ಕವಚವನ್ನು ಹಾಕಿ ನಾಗಲಿಂಗೇಶ್ವರ ಸ್ವಾಮಿನ ಅಲಂಕಾರ ಮಾಡಿದ್ವಿ. ಎರಡನೇ ಅಂದರೆ ಪ್ರಥಮ ಅದು ಮಹಾಭಿಷೇಕ, ಎರಡನೇ ಅಭಿಷೇಕ ಅಂದರೆ ಪ್ರಥಮಾಭಿಷೇಕ ಮಧ್ಯಾಹ್ನ 12 ಗಂಟೆಗೆ ಎರಡನೇ ಪ್ರಥಮ ಯಾನದ ಅಭಿಷೇಕವಾಗಿ ಎರಡನೇ ಅಭಿಷೇಕ ನಡೆಸ್ಕೊಟ್ಟಿದ್ದೀವಿ. ಎರಡನೇ ಅಭಿಷೇಕದಲ್ಲಿ ನಾವು ಮುತ್ತಂಗಿ ಅಲಂಕಾರವನ್ನು ಮಾಡಿದ್ವಿ. ಮುತ್ತಂಗಿ ಅಲಂಕಾರವನ್ನು ಮಾಡಿದ್ವಿ. ನಂತರ ಪ್ರದೋಷ ಪೂಜೆ ಅಂದರೆ ಪ್ರದೋಷ ಯಾಮದಲ್ಲಿ 4:30ಕ್ಕೆ ಪಂಚಾಮೃತ ಅಭಿಷೇಕ ರುದ್ರಾಭಿಷೇಕ ಮಾಡಿ ರುದ್ರ ಚಮಕಗಳಲ್ಲಿ ಅಭಿಷೇಕ ಮಾಡಿ ಅವಾಗೆ ಬೆಳ್ಳಿಯ ಅಲಂಕಾರವನ್ನು, ಬೆಳ್ಳಿ ಕವಚದ ಅಲಂಕಾರವನ್ನು ಮಾಡಿದ್ವಿ. ಈಗ ನಾಲ್ಕನೇದಾಗಿ ಈಗ 9 ಗಂಟೆಗೆ ಅದೇ ಸಹಿತ ರುದ್ರ ಚಮಕಗಳೊಂದಿಗೆ ಎಲ್ಲ ಸೂಕ್ತಗಳೊಂದಿಗೆ ಪಂಚಾಮೃತ ವಾಕ್ಯ ಪೂರ್ವಕ ರುದ್ರಾಭಿಷೇಕವನ್ನು ಮಾಡಿ ಈಗ ಕವಡೆ ಅಂದರೆ ಕವಡೆ ಅಲಂಕಾರವನ್ನು ನಾಗಲಿಂಗೇಶ್ವರಕ್ಕೆ ಸ್ವಾಮೀಜಿ. ಇನ್ನು ಐದನೇ ಯಾಮದಲ್ಲಿ ಮಧ್ಯರಾತ್ರಿ 12 ಗಂಟೆಗೆ ಮತ್ತೆ ಅಭಿಷೇಕವಾಗಿ ಇವತ್ತಿನ ಪೂರ್ಣಗೊಳ್ಳುತ್ತೆ. ನಾಳೆ ಬೆಳಗ್ಗೆ ಮತ್ತೆ ಅಂದರೆ ಬೆಳಗ್ಗೆ 6 ಗಂಟೆಗೆ ಮತ್ತೆ ಶಿವನ ಅಭಿಷೇಕ ಮಾಡಿ ಶಿವನ ಆಶೀರ್ವಾದ ಪಡೆದು ಹೋಗಲಿ ಅಂತ ಕೇಳ್ಕೊಳ್ತೇವೆ.
ಹಾಗೆ ಬಹಳ ವಿಜೃಂಭಣೆಯಿಂದಾದಂಥ ಅಲಂಕಾರವನ್ನು ಮಾಡಿ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಮತ್ತು ಪ್ರಸಾದ ವಿತರಣೆ ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರವಾಗಬೇಕು ಅಂತ ನಮ್ಮ
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಎಲ್ಲರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ವರ್ಷದ ಅಂದರೆ ಕ್ರೋಧಿನಾಮ ಸಂವತ್ಸರದ ಮಾಘ ಮಾಸದಲ್ಲಿ ಬರುವಂತಹ ವಿಶೇಷವಾಗಿ ಮಾಸ ಶಿವರಾತ್ರಿಯನ್ನು ಮಹಾಶಿವರಾತ್ರಿ ಎಂದು ಹೇಗೆ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಜನರಲ್ಲಿ ಎಲ್ಲರಲ್ಲೂ ಕೂಡ ಆ ಕ್ರೋಧವನ್ನು ನಿವಾರಿಸಿ ಆ ಪರಮಾತ್ಮ ಪರಮೇಶ್ವರ ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಟ್ಟು ಸನಾತನವನ್ನು ಧರ್ಮವನ್ನು ಪುನಃ ಸ್ಥಾಪನೆ ಮಾಡಿ ಸರ್ವೇ ಜನ ಸುಖಿನೋ ಭವಂತು ಹೇಗೆ ನಾವು ವೇದದಲ್ಲಿ ಹೇಳ್ತೀವೋ ಅದೇ ರೀತಿಯಾಗಿ ಎಲ್ಲರೂ ಬಂದು ಇಲ್ಲಿ ಕುಂದಲಹಳ್ಳಿ ನಗರದಲ್ಲಿ ನಿವಾಸವಾಗಿರುವಂತಹ ಶ್ರೀ ನಾಗಲಿಂಗೇಶ್ವರ ಸ್ವಾಮಿಯ ದರ್ಶನ ಪಡೆದು ಕೃತಾರ್ಥರಾಗಬೇಕಾಗಿ ಈ ಮೂಲಕ TV9 ಮೂಲಕ ಎಲ್ಲರಿಗೂ ಕೂಡ ವಿನಂತಿ ಮಾಡಿಕೊಳ್ತಾ ಇದ್ದೆ.
ಇವತ್ತೇನು ವಿಶೇಷ ಅಲಂಕಾರ ಇದೆ, ಏನು ವಿಶೇಷ ಇದೆ ಶಿವರಾತ್ರಿ?
ಸ್ವಾಮಿಯವರಿಗೆ ಇವತ್ತು ನೀವು ಗಮನಿಸಿದರೆ ನಾಗಲಿಂಗೇಶ್ವರ ಸ್ವಾಮಿಯವರಿಗೆ ವಿಶೇಷವಾಗಿ ಶಿವರಾತ್ರಿ ಪ್ರಯುಕ್ತ ಎಲ್ಲ ದೇವಸ್ಥಾನಗಳಲ್ಲಿ ಶಿವನಿಗೆ ನಾವು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಭಾಸ್ಕರೋ ನಮಸ್ಕಾರ ಪ್ರಿಯ ಶಿವ ಅಭಿಷೇಕ ಪ್ರಿಯ ಅಂತ ಹೇಳಿ. ಇದೇ ಸಾಲಲ್ಲಿ ಹೇಳ್ತಾ ಇದ್ದ ಬಂದಾಗ ಶಿವನಿಗೆ ಅಭಿಷೇಕ ಪ್ರಿಯ, ಶಿವನಿಗೆ ಅಭಿಷೇಕ ಮಾಡದಷ್ಟು ಅವನಿಗೆ ಪ್ರೀತನಾಗುತ್ತಾನೆ ಅಂತ ಹೇಳಿ ಅದು ಇರುವಂಥದ್ದು. ಹಾಗಾಗಿ ಶಿವನಿಗೆ ಮೊದಲನೇ ಯಾಮ, ಎರಡನೇ ಯಾಮ, ಮೂರನೇ ಯಾಮ ಅಂತ ಹೇಳಿ ಈಗ ಪಂಚಯಾಮಗಳಲ್ಲಿ ಪೂಜೆ ನಡೀತಾ ಇದೆ. ಮೊದಲನೇ ಯಾಮದಲ್ಲಿ ಹೇಗೆ ನಾವು ನಮ್ಮ ಹುಟ್ಟಿರುವಂತಹ ನಕ್ಷತ್ರಗಳ ಪ್ರಕಾರವಾಗಿ ಆ ನಕ್ಷತ್ರಗಳಿಗೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ ಈ ರೀತಿಯಾಗಿ 27 ನಕ್ಷತ್ರಗಳಿಗೂ ಕೂಡ ಅದನ್ನು ವಿಭಜಿಸಿ ಎಲ್ಲರಿಗೂ ಕೂಡ ಅವಕಾಶ ಮಾಡಿಕೊಳ್ಳೋಕ್ಕೋಸ್ಕರನೇ ಆ ಥರ ವಿಭಜನೆ ಮಾಡಿ ಒಂದೊಂದು ಯಾಮದಲ್ಲಿ 4 4 ಅಥವಾ 5 ನಕ್ಷತ್ರಗಳಿಗೆ ಯಾರ್ಯಾರು ಭಕ್ತರು ಅವರವ್ರ ಮನೆಗಳಲ್ಲಿ ಆ ಸದಸ್ಯರಿರ್ತಾರೋ ಅವರ ಹೆಸರಿಗೆ ಪೂಜೆಯ ಸಂಕಲ್ಪ ಮಾಡಿಸ್ಕೊಂಡು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಭಿಷೇಕ ನಡೆಸುವಂಥದ್ದು ವಿಶೇಷ. ಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರ ಕ್ಷೀರೇಣ ಕ್ಷೀಯತೆ ಪಾಪಂ ದದಿನ ಧನಮಾಪ್ನೋತಿ ಅಂತ. ಕ್ಷೀರದಿಂದ ಸ್ವಾಮಿಯರಿಗೆ ಅಭಿಷೇಕ ಮಾಡಿದ್ರೆ ನಮ್ಮ ಮಾಡಿರುವಂಥ ಪಾಪಗಳ ಕರ್ಮಗಳೆಲ್ಲ ಕ್ಷೀಣಿಸುತ್ತದೆ ಅಂತ ಎಂಬುದಾಗಿ. ಅದಕ್ಕೋಸ್ಕರನೇ ವಿಶೇಷವಾಗಿ ಶಿವನಿಗೆ ಕ್ಷೀರದಲ್ಲಿ ಅಭಿಷೇಕ ಮಾಡುವಂಥದ್ದು. ದದಿಯಲ್ಲಿ ಎಲ್ಲರಿಗೂ ಈಗ ಧನ ಸರ್ವೇ ಸರ್ವೇ ಗುಣ ಕಾಂಚನಮಾಶ್ರಯಂತೆ ಅಂತ ಹೇಳಿ ಚಾಣಕ್ಯ ನೀತಿಯಲ್ಲಿ ಹೇಳ್ತಾರೆ. ಎಲ್ಲ ಗುಣಗಳು ದುಡ್ಡಿನಲ್ಲಿ ಅಡಗಿದೆ ಅಂತ. ದುಡ್ಡಿಲ್ದಿದ್ರೆ ಪ್ರಪಂಚದಲ್ಲಿ ಏನೂ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆ ದುಡ್ಡು ಸನ್ಮಾರ್ಗದಿಂದ ಬರಬೇಕು ಎಂಬುದಾಗಿ ಸ್ವಾಮಿಯವರಿಗೆ ದದಿನ ಧನಮಾಪ್ನೋತಿ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು. ಅದೇ ರೀತಿಯಾಗಿ ಎಲ್ಲರಿಗೂ ಕೂಡ ಧನ ಇದ್ರೇನೆ ಸುಖದಿಂದ ನೆಮ್ಮದಿಯಿಂದ ಬದುಕಬಹುದು ಅಂತ ಏನು ನಂಬಿಕೆ ಇದೆ, ಅದನ್ನು ಈಡೇರಿಸ್ತಕ್ಕಂತಹ ನಮ್ಮ ನಾಗಲಿಂಗೇಶ್ವರ ಸ್ವಾಮಿ ಎಲ್ಲರನ್ನೂ ಕೃಪಾ ಕಟಾಕ್ಷೆಯಿಂದ ನೋಡಿ ಎಲ್ಲರನ್ನೂ ಸುಖ ಸಂತೋಷದಿಂದ ಬಾಳಲೆಂದು ಹಾರೈಸಬೇಕು ಎಂಬುದಾಗಿ ಈ ಮೂಲಕ ಪ್ರಾರ್ಥಿಸುತ್ತಿದ್ದೇವೆ. ನಮಸ್ಕಾರಗಳು.
தீராத விளையாட்டு பிள்ளை கண்ணன், தீராத விளையாட்டு பிள்ளை கண்ணன், தீராத விளையாட்டு பிள்ளை கண்ணன், தீராத விளையாட்டு பிள்ளை.
ಗುರುವೇ ನಿನ್ನಾಟ ಬಲ್ಲವು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವು.
கண்ணன் தீராத விளையாட்டு பிள்ளை, தீராத
ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ TV99 Bengaluru.